ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ 22ನೇ ಹಾಗೂ 23ನೇ ಕಂತಿನ ಹಣ ಅತಿ ಶೀಘ್ರದಲ್ಲಿ ಮುಂದಿನ ವಾರದಲ್ಲಿ ರಿಲೀಸ್ ಆಗ್ತಾ ಇದೆ. ಹಾಗಾದ್ರೆ ಮುಖ್ಯವಾಗಿ 22ನೇ ಕಂತಿನ ಹಣ ಅಂತೂ ರಿಲೀಸ್ ಆಗಲಿದೆ. ಹಾಗಾದ್ರೆ ಮೊದಲನೇ ಹಂತದಲ್ಲಿ ನಮ್ಮ ರಾಜ್ಯದಲ್ಲಿ ಯಾವ ಯಾವ ಜಿಲ್ಲೆಗಳಿಗೆ, ಯಾವ ಯಾವ ಜಿಲ್ಲೆಗಳಲ್ಲಿರ್ತಕ್ಕಂತಹ ಗೃಹಲಕ್ಷ್ಮಿಯರಿಗೆ ದುಡ್ಡು ಜಮಾ ಆಗಲಿದೆ, ಸೊ ಇದನ್ನ ನಾನು ನಿಮ್ ಮುಂದೆ ಇಡುವಂತಹ ಪ್ರಯತ್ನ ಮಾಡ್ತೇನೆ. ಸೊ ಅಧಿಕೃತವಾಗಿ ಬಂದಿರತಕ್ಕಂತಹ ಮಾಹಿತಿ ನಿಮ್ ಮುಂದೆ ಇಡ್ತೀನಿ. ಸೊ ಜೊತೆಗೆ ನಿಮಗೆ ರೇಷನ್ ಕಾರ್ಡ್ ಇದ್ರೆ ಅಂತೂ ಗೃಹಲಕ್ಷ್ಮಿ ಸಿಗ್ತಾ ಇದೆ. ಹಾಗಾಗಿ ಈ ರೇಷನ್ ಕಾರ್ಡ್ ಇರುವಂತವರಿಗೆ ಕೇಂದ್ರ ಸರ್ಕಾರದಿಂದ ಪ್ರತಿ ತಿಂಗಳು 1000 ಸಿಗ್ತಾ ಇದೆ. ಅಥವಾ ಸಾಕಷ್ಟು ದವಸ ಧಾನ್ಯಗಳು, ಈಗ ಬೇಳೆಕಾಳುಗಳಾಗಿರ್ಲಿ, ಹುರುಳು ಜೋಳಗಳಾಗಿರ್ಲಿ, ಇಂಥ ವಸ್ತುಗಳು ಸಿಗಲಿದೆ. ಹಾಗಾದ್ರೆ ಇವಾಗಿನಿಂದ ಕೊಡ್ತಾರೆ, ಮತ್ತೆ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೇಕಾ, ಏನೇನ್ ಡಾಕ್ಯುಮೆಂಟ್ಸ್ ಬೇಕು, ನಾವ್ ಎಲಿಜಿಬಿಲಿಟಿ ಇರಬೇಕಾ, ಪ್ರತಿಯೊಂದು ಮಾಹಿತಿ ನಿಮ್ ಮುಂದೆ ಇಡ್ತೀನಿ. ಬಹಳ ಮುಖ್ಯವಾದ ಮಾಹಿತಿಗಳು ನಿಮಗೆ ಈ ವಿಡಿಯೋದಲ್ಲಿ ಸಿಗ್ತಾ ಇದೆ. ಸೊ ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡ್ಲಿಕ್ಕೆ ಟ್ರೈ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ ಸ್ನೇಹಿತರೆ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಕಳೆದ 2 ತಿಂಗಳಿಂದ ಒಂದು ಕಂತು ಬಂದಿರಲಿಲ್ಲ. ಕೊನೆಯದಾಗಿ ಸರ್ಕಾರ ಏನ್ ಮಾಡ್ತು, 21ನೇ ಕಂತಿನ ಹಣ ವರಮಹಾಲಕ್ಷ್ಮಿ ಹಬ್ಬಕ್ಕೆ ರಿಲೀಸ್ ಮಾಡಿ ನಿಮ್ಮೆಲ್ಲರ ಖಾತೆಗೆ ಜಮಾ ಮಾಡಲಾಗಿತ್ತು. ಈಗ ಟೋಟಲಿ 4 ತಿಂಗಳ ಹಣ ಆದ್ರೂ ಬರ್ಬೇಕಾಗಿದೆ. ಆಗಸ್ಟ್ ತಿಂಗಳು ಹೇಳ್ಕೊಂಡು 4 ತಿಂಗಳ ಹಣ ಬರ್ಬೇಕಾಗಿತ್ತು. ಅದರ ಪೈಕಿ ಒಂದು ತಿಂಗಳದ್ದು ಮೇ ತಿಂಗಳದ್ದು ಬಂದಿದೆ. ಇನ್ನು ಜೂನ್, ಜುಲೈ, ಆಗಸ್ಟ್ 3 ತಿಂಗಳ ದುಡ್ಡು ಬರಬೇಕಾಗಿದೆ. ಇದರಲ್ಲಿ ಈಗ 2000 ದುಡ್ಡು ಮತ್ತೆ ನಿಮಗೆ ರಿಲೀಸ್ ಆಗ್ತಾ ಇದೆ. ಸುಮಾರು 5,000 ಕೋಟಿ ಹಣವನ್ನ ಈಗಾಗಲೇ ಹಣಕಾಸು ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ರಿಲೀಸ್ ಮಾಡಾಗಿದೆ. 21ನೇ ಕಂತಿನ ಹಣ ರಿಲೀಸ್ ಮಾಡ್ಕೊಳ್ಳುವಂತಹ ಸಂದರ್ಭ ಇತ್ತಲ್ವಾ, ಅಲ್ಲೇ ನಿಮಗೆ 5,000 ರಿಲೀಸ್ ಮಾಡ್ಕೊಂಡಾಗಿದೆ. ಸೊ ಅದೊಂದು ದುಡ್ಡನ್ನ ಈಗಾಗಲೇ ಒಂದು ಕಂತನ್ನ ರಿಲೀಸ್ ಮಾಡಿದ್ದಾರೆ. ಇನ್ನು 2,500 ಕೋಟಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕಡೆನೇ ಇದೆ. ಅದು ಇನ್ನು ಗ್ರಾಮ ಪಂಚಾಯಿತಿಗೆ ಹೋಗಿಲ್ಲ. ಇನ್ನು ಗ್ರಾಮ ಪಂಚಾಯಿತಿಗೆ ಹೋಗ್ಲಿಕ್ಕೆ ಇನ್ನು ಕಾರಣ ಇದೆ. ಯಾಕಂದ್ರೆ 21ನೇ ಕಂತಿನಲ್ಲಿ ಕೆಲವೊಂದಷ್ಟು ಫಲಾನುಭವಿಗಳು ಬಾಕಿ ಇದ್ದಾರೆ. ಹಾಗಾಗಿ ಆ ಫಲಾನುಭವಿಗಳಿಗೆ ಕ್ಲಿಯರ್ ಆಗ್ಬೇಕಲ್ವಾ. ಈಗ ಮೊದಲು ಒಂದು ಕಂತು ಕ್ಲಿಯರ್ ಆದ್ಮೇಲೆ ಅದರ ಫೈಲ್ ರೆಡಿ ಆಗತ್ತೆ. ಇಂತಿಷ್ಟು ಮಹಿಳೆಯರಿಗೆ ಇಂತಿಷ್ಟು ದುಡ್ಡನ್ನ ಖರ್ಚು ವೆಚ್ಚ ಆಗಿದೆ, ಇಂತಿಷ್ಟು ಉಳಿತಾಯ ಆಗಿದೆ, ಅಥವಾ ಇಂತಿಷ್ಟು ಪೆಂಡಿಂಗ್ ಬೇಕಾಗಿದೆ. ಈ ಎಲ್ಲ ವಿಷಯವನ್ನ ಸರ್ಕಾರ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಏನ್ ಮಾಡುತ್ತೆ, ಫೈಲ್ ರೆಡಿ ಮಾಡುತ್ತೆ. ಅದನ್ನ ಹಣಕಾಸು ಇಲಾಖೆಗೆ ಕಳಿಸ್ಬಿಡತ್ತೆ. ವರ್ಗಾವಣೆ ಮಾಡಿ ಹಣಕಾಸು ಇಲಾಖೆ ಇಂತಿಷ್ಟು ವರ್ಷದಲ್ಲಿ ಇಂತಿಷ್ಟು ಖರ್ಚು ವೆಚ್ಚ ಆಗಿತ್ತು, ಈ ಕಂತಿನಲ್ಲಿ ಇಷ್ಟು ವೆಚ್ಚ ಆಗಿದೆ ಅಂತ ಹೇಳ್ಬಿಟ್ಟು ಅದನ್ನ ತೆಗೆದಿಟ್ಬಿಡುತ್ತೆ. ಹಾಗೆ ಪ್ರತಿಯೊಂದು ಸ್ಕೀಮ್ ನಲ್ಲಾಗಿರ್ಲಿ, ಪ್ರತಿಯೊಂದು ಯೋಜನೆಗಳಲ್ಲಾಗಿರ್ಲಿ, ಪ್ರತಿಯೊಂದು ಯಾವುದೇ ಒಂದು ಈಗ ಸರ್ಕಾರ ವೆಚ್ಚ ಮಾಡ್ತಂದ್ರೆ, ಇಷ್ಟು ನಾವು ಈ ಸ್ಕೀಮ್ಗೆ ಇಷ್ಟು ಬಂಡವಾಳ ಹೂಡಿದೀವಿ, ಇಲ್ಲಿ ಇಂತಿಷ್ಟು ಜಿಲ್ಲೆಗಳಿಗೆ ಇಂತಿಷ್ಟು ಬೆಳವಣಿಗೆಗೆ ಇಂತಿಷ್ಟು ದುಡ್ಡನ್ನ ಕೊಟ್ಟಿದೀವಿ, ಹೀಗೆ ಕೊಟ್ಟ ತಕ್ಷಣ ಅದನ್ನ ಫೈಲ್ ಮಾಡಿ ರೆಡಿ ಮಾಡಿ ಇಡುತ್ತೆ. ಯಾವುದೇ ವರ್ಷದಲ್ಲಿ ನಾವು ತೆಗೆದು ನೋಡಿದ್ರೆ ಇಂತಿಷ್ಟು ಖರ್ಚು ವೆಚ್ಚ ಆಗಿತ್ತು ಅನ್ನುವಂತಹ ಒಂದು ಡೀಟೇಲ್ಸ್ ಬೇಕಾಗತ್ತೆ. ಹಾಗಾಗಿ ಎಲ್ಲ ಪ್ರೊಸೆಸರ್ ಇರತ್ತೆ. ಸೊ ಅದಕ್ಕೋಸ್ಕರ ಈಗ ಅದನ್ನ ಕ್ಲಿಯರ್ ಆದ್ಮೇಲೆ ಮತ್ತೆ ಗ್ರಾಮ ಪಂಚಾಯತಿಗಳಿಗೆ ಹೋಗುತ್ತೆ. ಎಲ್ಲಂದ್ರೆ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಈ ಎರಡೂ ಜಿಲ್ಲೆಗಳ ಟೋಟಲಿ 35 ಗ್ರಾಮ ಪಂಚಾಯತಿಗಳು, ತಾಲೂಕು ಗ್ರಾಮ ಪಂಚಾಯತಿಗಳಿಗೆ ದುಡ್ಡು ಹೋಗತ್ತಂತೆ. ಅಲ್ಲಿ ಹೋಗಿ ಮತ್ತೆ ವಾಪಸ್ಸು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಬರತ್ತಲ್ವಾ, ತದನಂತರ ನಿಮ್ಮೆಲ್ಲರ ಖಾತೆಗಳಿಗೆ ದುಡ್ಡು ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗತ್ತೆ. ಸೊ ಈ ರೀತಿ ಪ್ರೊಸೆಸರ್ ಇರತ್ತೆ. ಸೊ ಆಮೇಲೆ ಬಿಡಿ ರಿಲೀಸ್ ಆಗ್ಬೇಕು, ಈಗ ಪಟ ಪಟ ಅಂತ ಜಮಾ ಆಗ್ಬೇಕು, ಈ ರೀತಿ ಆಗೋದಿಲ್ಲ. ಸೊ ಇದು ಹಂತ ಹಂತವಾಗಿ ಹಣ ಜಮಾ ಆಗುವಂತದ್ದು. PM Kisan ಯೋಜನೆ ತರ ಆಗಿರ್ಲಿ, ಬೆಳೆ ಹಾನಿ ಪರಿಹಾರ, ಬೆಳೆ ವಿಮೆ ತರ ಅಲ್ಲ. ಸೊ ಇದು ಹಂತ ಹಂತವಾಗಿ 15 ದಿನಗಳ ಕಾಲ ಒಂದು ಕಂತು ಜಮಾ ಆಗಿ ಕ್ಲಿಯರ್ ಆಗತ್ತೆ. ಹಾಗೆ ಒಂದಾದ್ಮೇಲೆ ಒಂದು ಕಂತುಗಳನ್ನ ಸತತವಾಗಿ ರಿಲೀಸ್ ಮಾಡ್ತೀವಿ ಅಂತ ಸ್ಪಷ್ಟನೆಯನ್ನ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ದಾರೆ. ಅದರ ಪ್ರಕಾರ ಈಗ ರಿಲೀಸ್ ಕೂಡ ಮಾಡಲಾಗ್ತಾ ಇದೆ. ಸದ್ಯಕ್ಕೆ ನಿಮಗೆ 21ನೇ ಕಂತಿನ ಹಣ ಕ್ಲಿಯರ್ ಆಗಿದ್ರೆ 22ನೇ ಕಂತಿನ ಹಣ ಈಗ ಸದ್ಯದಲ್ಲಿ ರಿಲೀಸ್ ಆಗತ್ತೆ ಅಂತ ಇನ್ಫಾರ್ಮೇಶನ್ ಸಿಕ್ಕಿದೆ. ಸೊ ಹಾಗಾದ್ರೆ ಯಾವ ಯಾವ ಜಿಲ್ಲೆಗಳಿಗೆ ದುಡ್ಡು ಬಿಡುಗಡೆ ಆಗತ್ತಂದ್ರೆ, ಮುಖ್ಯವಾಗಿ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಬೆಳಗಾವಿ, ಹಾಸನ, ವಿಜಯನಗರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ ಈ ಒಂದು ಜಿಲ್ಲೆಗಳಿಗೆ ದುಡ್ಡು ಜಮಾ ಆಗಲಿದೆ. ಮೊದಲನೇ ಹಂತದಲ್ಲಿ ಬಿಡುಗಡೆ ಆದ ತಕ್ಷಣವೇ ಈ ಜಿಲ್ಲೆಗಳಿಗೆ ಬರುತ್ತೆ. ಅದರಲ್ಲಿ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರದಲ್ಲಿ ಟ್ರಯಲ್ ಕೂಡ ಮಾಡಲಾಗತ್ತೆ. ಯಾವುದೇ ತಾಂತ್ರಿಕ ದೋಷ ಆಗಲಿಲ್ಲಪ್ಪ ಅಂದ್ರೆ ಸಮಾಧಾನವಾಗಿ ಸ್ಪೀಡ್ ಆಗಿ ಒಂದು ಹಂತವಾಗಿ ರಿಲೀಸ್ ಮಾಡ್ತಾ ಬರ್ತಾರೆ. ಸುಮಾರು 15 ದಿನಗಳಾದ್ರೂ ಟೈಮ್ ತಗೊಳತ್ತೆ. ಈಗ ಹೇಗೆ ಒಂದು ವಾರದಿಂದ 2 ವಾರವರೆಗೂ ಕೂಡ ಟೈಮ್ ತಗೊಂಡಿದೆ 21ನೇ ಕಂತಿನ ಹಣ, ಅದೇ ರೀತಿಯಾಗಿ 22ನೇ ಕಂತಿನ ಹಣ ಕೂಡ ಈ ಟೈಮ್ ತಗೊಳುತ್ತೆ. ಸೊ ಈ ಒಂದು ಜಿಲ್ಲೆಗಳಿಗೆ ದುಡ್ಡು ಜಮಾ ಆಗಲಿದೆ. ಸೊ ಈ ಒಂದು ಸ್ಪಷ್ಟನೆಯನ್ನ ನಿಮ್ ಮುಂದೆ ಇಟ್ಟಿದ್ದೀನಿ. ಇದಾದ್ಮೇಲೆ 23ನೇ ಕಂತಿನ ಹಣ ರಿಲೀಸ್ ಆಗತ್ತೆ. ಅದ್ರ ಬಗ್ಗೆ ಅಧಿಕೃತವಾಗಿ ಮಾಹಿತಿ ಸಿಕ್ಕಿಲ್ಲ. ಸದ್ಯಕ್ಕೆ 22ನೇ ಕಂತಿನ ಹಣ ಬಗ್ಗೆ ಮಾಹಿತಿ ಸಿಕ್ಕಿತ್ತು, ನಿಮ್ ಮುಂದೆ ಇಟ್ಟಿದ್ದೀನಿ. ಸೊ ಯಾರ್ಯಾರು ಗೃಹಲಕ್ಷ್ಮಿ ಹಣ ಪಡಿತಾ ಇದ್ರಿ ಅವರಿಗೆ ಈ 1000 ಅಥವಾ ಈ ಒಂದು ದವಸ ಧಾನ್ಯಗಳು ಸಿಗತ್ತಂತೆ ಕೇಂದ್ರ ಸರ್ಕಾರದಿಂದ. ಇದ್ರ ಬಗ್ಗೆ ಡೀಟೇಲ್ಸ್ ಇನ್ನೂ ಕ್ಲಿಯರ್ ಆಗಿಲ್ಲ. ಅಂದ್ರೆ ಕೇಂದ್ರ ಸರ್ಕಾರದಿಂದ ಕೊಟ್ಟಿರ್ತಕ್ಕಂತಹ ಮಾಹಿತಿ ಇದು. ಆದ್ರೆ ಇದನ್ನ ಜಾರಿ ಮಾಡ್ತಾರೋ ಇಲ್ವೋ ಕಾಯ್ದು ನೋಡ್ಬೇಕಾಗಿದೆ. ಇದು ಅತಿ ಶೀಘ್ರದಲ್ಲಿ ಬರುತ್ತೆ ಅಂತ ಹೇಳಿದ್ದಾರೆ. ಆದ್ರೆ ಇನ್ನೂ ಕೂಡ ರಿಲೀಸ್ ಆಗಿಲ್ಲ. ಆದ್ರೆ ಇದಕ್ಕೆ ಎಲಿಜಿಬಲ್ ಇರಬೇಕಂದ್ರೆ ಸೇಮ್ ರೇಷನ್ ಕಾರ್ಡ್ಗೆ ನೀವು ಎಲಿಜಿಬಲ್ ಇದ್ದ ಹಾಗೇನೆ ಈಗ eKYC ಕಡ್ಡಾಯವಾಗಿ ರೇಷನ್ ಕಾರ್ಡ್ಗೆ ಆಗಿರಬೇಕು. ಪ್ರತಿಯೊಬ್ಬರದು ಮನೆಯಲ್ಲಿ ಕುಟುಂಬಸ್ಥರದು eKYC ಆಗಿರ್ಬೇಕು. ಅದೇ ರೀತಿಯಾಗಿ 1,000ಕ್ಕೂ ಅಧಿಕ ಚದರ ಮೀಟರ್ ಅಷ್ಟು ನಗರ ಪ್ರದೇಶಗಳಲ್ಲಿ ನಿಮ್ಮ ಮನೆ ಇರಬಾರ್ದು. ಅಂದ್ರೆ ಸ್ವಂತ ಮನೆ ಅಂತ ಅಷ್ಟು ದೊಡ್ಡದಿರಬಾರ್ದು. ಒಟ್ಟಾರೆಯಾಗಿ ಬಡತನ ರೇಖೆಗಿಂತ ಕೆಳಗಡೆ ಇದ್ದವರಿಗೆ ಈ ಒಂದು ಯೋಜನೆಗಳು ಸಿಗ್ತಾ ಇದೆ. ಸೊ ಗ್ರಾಮೀಣ ಪ್ರದೇಶದಲ್ಲಿ 2 ಲಕ್ಷಕ್ಕಿಂತ ಹೆಚ್ಚಿನ ಆದಾಯ ಇರಬಾರ್ದು. ಗ್ರಾಮೀಣ ಪ್ರದೇಶದಲ್ಲಿ ನೀವು ಏನಾದ್ರು ಇದ್ದಿದ್ದಾದ್ರೆ ನಿಮ್ಮ ವಾರ್ಷಿಕ ಆದಾಯ 2 ಲಕ್ಷಕ್ಕಿಂತ ಒಳಗಡೆ ಇರಬೇಕು. ಇನ್ನು ನಗರದ ಪ್ರದೇಶದಲ್ಲಿ ವಾರ್ಷಿಕ ಆದಾಯ 3 ಲಕ್ಷಕ್ಕಿಂತ ಒಳಗಡೆ ಇರಬೇಕಂತ ಕೊಟ್ಟಿದ್ದಾರೆ. ಸೊ ಒಟ್ಟಾರೆಯಾಗಿ ರೇಷನ್ ಕಾರ್ಡ್ಗಳಿಗೆ ಸಂಬಂಧಪಟ್ಟಂತಹ ರೂಲ್ಸ್ ಗಳೇ ಇಲ್ಲಿ ಕೂಡ ಅನ್ವಯ ಆಗತ್ತೆ. ಅದೇ ರೀತಿಯಾಗಿ ಒಂದು ಈಗ 4 ವೀಲರ್ ವಾಹನಗಳನ್ನ ಖರೀದಿ ಮಾಡಿರ್ತೀರಿ, ಅಂತವ್ರಿಗೂ ಕೂಡ ಈ ಒಂದು ಯೋಜನೆ ಸಿಗೋದಿಲ್ಲ. ಅದೇ ರೀತಿಯಾಗಿ ಹೊಸ ಹೊಸ ಈಗ ಒಬ್ರಲ್ಲ ಒಬ್ರು ನೌಕರಿ ಹಿಡಿತಿರ್ತಾರೆ, ಸರ್ಕಾರಿ ಗೌರ್ಮೆಂಟ್ ಜಾಬ್ ಆಗ್ತಿರತ್ತೆ.
ಈಗ ಒಂದು BPL ration card ಕುಟುಂಬ ಇರುತ್ತೆ, ಅಂತದ್ರಲ್ಲಿ ಒಬ್ಬ ಗೌರ್ಮೆಂಟ್ ಜಾಬ್ ಹಿಡಿದ್ರೆ ಅವರ ರೇಷನ್ ಕಾರ್ಡ್ ರದ್ದಾಗುತ್ತೆ, ಆಟೋಮೆಟಿಕ್ ಆಗಿ ಆಹಾರ ಇಲಾಖೆ ಕ್ಯಾನ್ಸಲ್ ಕೂಡ ಮಾಡುತ್ತೆ. ಯಾಕಂದ್ರೆ ಡೀಟೇಲ್ಸ್ ಆಗಲೇ ಸಿಕ್ಕಿರುತ್ತೆ. ಹಾಗಾಗಿ ಇಂಥವರಿಗೆ ಈ ಒಂದು ಯೋಜನೆಗಳು ಸಿಗೋದಿಲ್ಲ. ಸೊ ಒಟ್ಟಾರೆಯಾಗಿ ಫೋರ್ ವೀಲರ್ ವಾಹನಗಳಾಗಿರ್ಲಿ, ಇನ್ಕಮ್ ಟ್ಯಾಕ್ಸ್ ಪೇಯರ್ ಆಗಿರ್ಲಿ, GST ಹೆಚ್ಚಿನ ಪ್ರಮಾಣದಲ್ಲಿ ದೊಡ್ಡ ದೊಡ್ಡ ವ್ಯಾಪಾರಿಗಳಿಗೆ, ಮತ್ತೆ ಈಗ ಅಕ್ಕಿಗಳನ್ನ ಯಾರ್ಯಾರು ಮಾರಾಟ ಮಾಡ್ತಿರ್ತೀರಿ ನೀವು ಕಾಳಸಂತೆಗಳಲ್ಲಿ, ಅಂತವರ ರೇಷನ್ ಕಾರ್ಡ್ ಕೂಡ ರದ್ದಾಗ್ತಾ ಇದೆ. ಸೊ ಒಟ್ಟಾರೆಯಾಗಿ ರೇಷನ್ ಕಾರ್ಡ್ಗಳಿಗೆ ನೀವು ಎಲಿಜಿಬಲ್ ಇರಬೇಕು. ವಾಸಸ್ಥಳ ನಿಮ್ದು ಶಾಶ್ವತವಾಗಿ ಕರ್ನಾಟಕ ಅಂದ್ರೆ ಇಲ್ಲಿ ವಾಸವಾಗಿದ್ರೆ ಇಲ್ಲೇ ಇರ್ಬೇಕು ನೀವು. ರಾಜಸ್ಥಾನದಲ್ಲಿ ವಾಸವಾಗಿದ್ರೆ ರಾಜಸ್ಥಾನದಲ್ಲೇ ಇರಬೇಕು, ಈಗ ಮಹಾರಾಷ್ಟ್ರದಲ್ಲಿ ಇದ್ರೆ ಅಲ್ಲೇ ಇರಬೇಕು. ಹೀಗೆ ನೀವು ಒಂದಲ್ಲ ಒಂದು ಸ್ಥಳ ಕಡೆ, ಈ ಸ್ಥಳದಿಂದ ಆ ಸ್ಥಳ, ಈ ಸ್ಥಳದಿಂದ ಈ ಸ್ಥಳ ಮಾಡಿದ್ರೆ ಇಲ್ಲ. ಸೊ ಒಂದು ಸ್ಥಳದಲ್ಲಿ ವಾಸವಾಗಿರ್ಬೇಕು, ಅವಾಗ ಮಾತ್ರ ನಿಮ್ಗೆ 1000 ಫ್ರೀ ಆಗುವಂತಹ ಸ್ಕೀಮು ಜಾರಿ ಮಾಡ್ತಾರೆ. ಅಥವಾ ನಿಮಗೆ ನ್ಯಾಯಬೆಲೆ ಅಂಗಡಿ ಮುಖಾಂತರ ದವಸ ಧಾನ್ಯಗಳನ್ನ ಕೊಡುವಂತಹ ಸಾಧ್ಯತೆ ಇದೆ. ಈಗಾಗಲೇ ಕೇಂದ್ರ ಸರ್ಕಾರದಿಂದ 5 ಕೆಜಿ ಅಕ್ಕಿ ಸಿಗ್ತಾ ಇದೆ. ಸೊ ಅದರ ಬದಲಾಗಿ ನೀವು ದವಸ ಧಾನ್ಯಗಳು ಬೇಕಪ್ಪ ಅಂತ ಅಂದ್ರೆ ಕೊಡುವಂತಹ ಸಾಧ್ಯತೆ ಇದೆ. ಅದು ಕಾಯ್ದು ನೋಡಬೇಕಾಗಿದೆ, ಇದು ಜಾರಿ ಆಗುತ್ತೋ ಇಲ್ವೋ ಬಹುತೇಕ ಡೌಟ್ ಇದೆ. ಯಾಕಂದ್ರೆ ಕೇಂದ್ರ ಸರ್ಕಾರದಿಂದ ಈಗಾಗಲೇ ರೈತರಿಗೋಸ್ಕರ ಅಂತೂ ಸಾಕಷ್ಟು ಸ್ಕೀಮ್ಸ್ ಗಳಿದಾವೆ, ಸಬ್ಸಿಡಿ ದರದಲ್ಲಿ ಸಾಲ ಕೂಡ ಕೊಡ್ತಾ ಇರತ್ತೆ. ಸೊ ಪ್ರತಿಯೊಂದು ಸ್ಕೀಮ್ಸ್ ಗಳು ನಿಮಗೆ ಬೇಕಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗಾಗಲೇ ನಾವು ರೈತರಿಗೆ ಸಂಬಂಧಪಟ್ಟಂತಂತ್ರು ಸಾಕಷ್ಟು ವಿಡಿಯೋಸ್ ಗಳಲ್ಲಿ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇರ್ತೀವಿ. ಈಗ PM Kisan ಆಗಿರ್ಲಿ, ಫಸಲ್ ಬಿಮಾ ಯೋಜನೆ ಆಗಿರ್ಲಿ, PM Maandhan ಯೋಜನೆ ಆಗಿರ್ಲಿ, ಇಂತಹ ಸಾಕಷ್ಟು ಯೋಜನೆಗಳಿದಾವೆ. ಸೊ ಅದೇ ರೀತಿಯಾಗಿ ನಿಮಗೆ ಕೇಂದ್ರ ಸರ್ಕಾರದಿಂದ ಮೊನ್ನೆ ಮೊನ್ನೆನೆ ಸಾಲ ಮನ್ನಾ, ಈ ಒಂದು ಸಾರಿ ಬೆಳೆ ಹಾನಿ ವಿಮೆ 1449 ಕೋಟಿ ರಿಲೀಸ್ ಆಗಿದೆ, ರಾಜ್ಯ ಸರ್ಕಾರಕ್ಕೆ ಬಂದಿದೆ. ಇಲ್ಲಿಂದ ನಿಮ್ಮ ಖಾತೆಗಳಿಗೆ ದುಡ್ಡು ಜಮಾ ಆಗೋದು. ಹೀಗೆ ಸಾಕಷ್ಟು ಸ್ಕೀಮ್ಸ್ ಗಳಲ್ಲಿ ನಿಮಗೆ ದುಡ್ಡು ಸಿಗ್ತಾ ಇರತ್ತೆ. ಅದನ್ನ ನೀವು ಪಡ್ಕೊಳ್ಳಿಕ್ಕೆ ಮುಂದಾಗ್ಬೇಕು, ಒಂದ್ ಸ್ವಲ್ಪ ಹೆಜ್ಜೆನ ಇಡಬೇಕು. ಇದೇನ್ ಬಡಪ ತ್ರಾಸ ಆಗತ್ತೆ, ಇಲ್ಲಿ ಡಾಕ್ಯುಮೆಂಟ್ ಸರಿ ಮಾಡ್ಸ್ಕೊತ್ಕೊಂಡ್ರಣ, ಅಲ್ಲಿ ಹೋಗಿ ಎಲ್ಲಿ ಸರದಿ ಸಾಲ ಹಚ್ಚೋಣ, ಹಿಂಗ ಎಲ್ಲ ನೀವು ಅನ್ಕೊಂಡ್ರೆ ನಿಮಗೆ ಸಿಗೋದಿಲ್ಲ. ಅದಕ್ಕೋಸ್ಕರ ನೀವು ಎಲಿಜಿಬಲ್ ಇದ್ದಿದ್ದೆ ಆದ್ರೆ, ಬಡತನ ರೇಖೆಗಿಂತ ಕೆಳಗಡೆ ಇದ್ದಿದ್ದೆ ಆದ್ರೆ ಇಂತಹ ಯೋಜನೆಗಳನ್ನ ಪಡ್ಕೊಳ್ಬೇಕು. ಅದೇ ನಮ್ಮ ದೇಹ ಆಗಿರತ್ತೆ ಮುಖ್ಯವಾಗಿ. ಸೊ ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಮುಂದೆ ಬರ್ತಕ್ಕಂತಹ ಎಲ್ಲ ವಿಡಿಯೋಸ್ಗಳು ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ. ಈ ಒಂದು ವಿಷಯವನ್ನ ಪ್ರತಿಯೊಬ್ಬ ರೇಷನ್ ಕಾರ್ಡ್ದಾರರಿಗೆ, ಗೃಹಲಕ್ಷ್ಮಿಯರಿಗೆ ಶೇರ್ ಮಾಡೋದನ್ನ ಮರಿಬೇಡಿ.